ಹಲವಾರು ರೀತಿಯ ಮೋಟೋ ಕಾರ್ಟ್ಗಳನ್ನು ನೀವು ನೋಡಿರ್ತೀರಿ, ಆದರೆ ಈ ರೀತಿಯ ಮೋಟೋ ಕಾರ್ಟ್ ನೀವು ಎಲ್ಲಿಯೂ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಈಗ ಇನ್ನೂರೈವತ್ತು ಕೆ ಜಿ ಆಯಿತು, ಎರಡೂವರೆ ಕ್ವಿಂಟಲ್ ಆಯಿತು.
ಇನ್ನೂರೈವತ್ತು ಕೆ ಜಿ.
ನಮಸ್ತೆ, ನಾನಿವತ್ತು ಬಂಟ್ವಾಳ ತಾಲೂಕಿನ ಸಜಿಪಮೂಡ ಗ್ರಾಮದ ಕೋಮಲೆ ಗಣಪತಿ ಭಟ್ರ ಜಾಗಕ್ಕೆ ಬಂದಿದ್ದೇನೆ. ಕೃಷಿಕರಿಗೆಲ್ಲರಿಗೂ ಇವರ ಪರಿಚಯ ಇದ್ದೇ ಇದೆ, ಪ್ರತ್ಯಕ್ಷ ಅಲ್ಲದಿದ್ರೂ ವಿಡಿಯೋದಲ್ಲಿ ಅಂತೂ ನೋಡಿರ್ತೀರಿ. ಟ್ರೀ ಬೈಕಿನ ಸಂಶೋಧಕರು. ಈಗ ಇವರು ಮತ್ತೆ ಇವರ ಜೊತೆಗೆ ಮತ್ತೊಬ್ಬರು ಇಂಜಿನಿಯರ್ ಸೇರಿ ಈ ರೀತಿಯ ಮೋಟೋ ಕಾರ್ಟ್ ತಯಾರು ಮಾಡಿದ್ದಾರೆ. Cub cart three sixty, cub cart three hundred ಅಂತೇಳಿ ಎರಡು ಮಾಡೆಲ್ ಬಿಟ್ಟಿದ್ದಾರೆ. ಒಂದು ಇಂಡಸ್ಟ್ರಿ ಪರ್ಪಸ್, ಮತ್ತೊಂದು Agriculture ಪರ್ಪಸ್. ಮುನ್
ಇದು ಕೃಷಿಕರಿಗಾಗಿರುವಂಥದ್ದು, ನಮ್ಮ ರೈತರಿಗೋಸ್ಕರ. ಇದರಲ್ಲಿ ಕೂಡ ಹಾಗೆ ಫ್ರಂಟ್ ಮತ್ತು ರಿವರ್ಸ್ ಎರಡು ಒಟ್ಟಿಗೆ ಹೋಗ್ಬೋದು. ಇದರಲ್ಲಿಯೂ ಅದೇ ರೀತಿ switch on and off button. ಇಲ್ಲಿ ಇಂಜಿನ್ ಇದೆ, ಟೂ ಸ್ಟ್ರೋಕ್ ಇಂಜಿನ್, ಒಂದು ಲೀಟ್ರಿಗೆ ನಲ್ವತ್ತು ಎಮ್ ಎಲ್ ಆಯಿಲ್ ಹಿಡಿದ ಕೂಡಲೇ ರನ್ ಆಗುತ್ತೆ. ಹೀಗೆ ರಿವರ್ಸ್ ಹೋಗಬೇಕಾದ್ರೆ ಇದನ್ನು ಹಿಡ್ಕೊಂಡ್ರೆ ರಿವರ್ಸ್ ಬರುತ್ತೆ, ಬಿಟ್ಟ ಕೂಡಲೇ ಸ್ಟ್ರೈಟ್ ಹೋಗುತ್ತೆ. ಇದು ರಿವರ್ಸ್, ಇದು ಬಿಟ್ಟ ತಕ್ಷಣ ಫ್ರಂಟ್ ಹೋಗುತ್ತೆ. ಬ್ರೇಕ್ ಇಲ್ಲಿದೆ.
ಸಾಧಾರಣ ಒಂದು ಲೀಟ್ರ್ ಪೆಟ್ರೋಲಿಗೆ ಅಂದಾಜು ಎಷ್ಟು ಹೊತ್ತು ನಾವು ಉಪಯೋಗ ಮಾಡ್ಬೋದು
ಹಾಂ, ಹೆಚ್ಚು ಕಡಿಮೆ ಇದು ಗ್ರಾಸ್ ಕಟ್ಟಿಂಗ್ ಥರನೇ ಇರುವ ಕಾರಣ ಇದು ಸಾಧಾರಣ ಒಂದು ಎರಡು ಎರಡು ತಾಸಂತೂ ಹೇಗೂ ಬರ ಬರುತ್ತೆ
ಲೋಡ್ ಇದ್ದುಕೊಂಡು?
ಲೋಡ್ ಇದ್ದುಕೊಂಡು.
ಇದರಲ್ಲಿ ಈಗ ನೀವು ನೋಡ್ಬೋದು, ಸಾಧಾರಣ ಎರಡೂವರೆ ಕ್ವಿಂಟಲ್ನಷ್ಟು ಲೋಡ್ ಹಾಕಿದ್ದೇವೆ, ಗೊಬ್ಬರ ಇದೆ. ಸ್ಟಾರ್ಟ್ ಮಾಡದೆ ಹಾಗೆ ನಾವು ಲೆವೆಲ್ ಜಾಗದಲ್ಲಿ ನೂಕಿಕೊಂಡು ಹೋಗ್ಬೋದು, ತಳ್ಳಿಕೊಂಡು ಹೋಗ್ಬೋದು.
ಹೌದು, ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಹೋಗ್ಬೋದು.
ಇದರ ಇಂಜಿನ್ ವಿಶೇಷತೆ ಹೇಳ್ಬೋದಾ?
ಇದರಲ್ಲಿ ಹೆಚ್ಚಿನ ಇದರಲ್ಲಿ ಎಲ್ಲ ಇಂಜಿನ್ಗಳಲ್ಲಿ ಚೈನ್ ಸಿಸ್ಟಮ್ ಇರುತ್ತೆ. ಇದರಲ್ಲಿ ಖಾಲಿ ಶಾಫ್ಟಲ್ಲಿ ನಾವು ಮಾಡಿರೋದಂಥದ್ದು. ನಮ್ಮ ಇಂಜಿನಿಯರ್ ಜೊತೆ ಸೇರಿಕೊಂಡು ನಾವೆಲ್ಲ ಒಂದು Shimogga ಶರ್ವಿನ್ ಮೆಬ್ಬನ್ ಅಂತ ಹೇಳ್ಕೊಂಡು ಮತ್ತು ಆರ್ ಎನ್ ಡಿ ಒಂದು ಟೀಮ್ ಇದೆ, ಅವರೆಲ್ಲ ಜೊತೆಗೆ ಇದ್ದುಕೊಂಡು ಇದು ಮಾಡಿರೋದು. ಇದರಲ್ಲಿ ಯಾವುದೇ ರೀತಿಯ ನಮಗೆ ಸವಕಳಿ ಅಂತ ಹೇಳುವ ವಿಚಾರವಿಲ್ಲ. ಇದು ಇದಕ್ಕೆ ಕ್ಲೋಸ್ ಆಯಿತು ಅಂದರೆ ರಿವರ್ಸ್ ಬರುತ್ತೆ, ಇದು ರಿಲೀಸ್ ಆಯಿತು ಅಂದರೆ ಫ್ರಂಟ್ ಹೋಗುತ್ತೆ. ಅಷ್ಟೇ ವಿಷಯ, ಸಿಂಪಲ್.
ಹಾಗಾಗಿ ಮೇಂಟೆನೆನ್ಸ್ ಕಡಿಮೆ, ಯಾವುದೇ ನಿರ್ವಹಣೆ ಬೇಕಾಗುವುದಿಲ್ಲ.
ಮೇಂಟೆನೆನ್ಸ್ ಕಡಿಮೆ ಇಲ್ಲ, ನಿರ್ವಹಣೆ ಖಾಲಿ ಗೇರ್ ಬಾಕ್ಸಿಗೊಂದು ಗ್ರೀಸಿಂಗ್ ಮಾಡ್ಕೊಂಡ್ರೆ ಆಯಿತು, ಗ್ರೀಸ್ ಮಾಡ್ಕೊಂಡ್ರೆ ಆಯಿತು.
ಆ ಜಾಗದಲ್ಲಿ ಗ್ರೀಸಿಂಗ್ ಮಾಡ್ತಾರೆ.
ನಮಸ್ತೆ, ಇದು ನಮ್ಮ Agriculture ಅಲ್ಲ, ಇದು ಇಂಡಸ್ಟ್ರಿಯಲ್ ಪರ್ಪಸ್ ಆಗಿರುವಂಥದ್ದು. ಇದರಲ್ಲಿ ಏನಿಲ್ಲ, ಟೂ ಸ್ಟ್ರೋಕ್ ಇಂಜಿನು, ಒಂದು ಲೀಟ್ರ್ ಪೆಟ್ರೋಲ್ಗೆ ನಲ್ವತ್ತು ಎಮ್ ಎಲ್ ಆಯಿಲ್ ಮಿಕ್ಸ್ ಮಾಡಿ ಹಾಕುವಂಥದ್ದು. ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆ, ಇಲ್ಲಿ ಎಕ್ಸಲೇಟ್ರ್ ಇದೆ, ಇದು ಕ್ಲಚ್ ಹಿಡ್ಕೊಂಡ್ರಾಯಿತು. ಇದು ಹೇಗೆ ಬೇಕಾದರೂ ಹೋಗ್ಬೋದು. ನಾವು ಫ್ರಂಟ್ ಹೋಗಬೇಕಾದ್ರೆ, ರಿವರ್ಸ್ ಹೋಗಬೇಕಾದ್ರೆ ಹೀಗೆ ಹೋಗುತ್ತೆ, ರಿವರ್ಸು ಹೀಗೆ ಈ ರೀತಿ ಹೋಗುತ್ತೆ. ಫ್ರಂಟ್ ಹೋಗಬೇಕಾದ್ರೆ ಪುನಃ ಹೀಗೆ ತಿರುಗಿಸಿಕೊಂಡು ಹೀಗೆ ಹೋಗುತ್ತೆ.
Three sixty degree rotation ಯಾವುದೇ ತೊಂದರೆ ಇಲ್ಲದೆ ಮಾಡ್ಬೋದು.
three sixty rotation, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ.
ಮುನ್ನೂರು ಕೆ ಜಿಯಷ್ಟು ಇದರ ಕೆಪಾಸಿಟಿ ಇದೆ. ಆದರೂ ಇನ್ನೂರರಿಂದ ಇನ್ನೂರೈವತ್ತು ಕೆ ಜಿ ಅಂತೂ ಕಣ್ಣು ಮುಚ್ಚಿ ಹಾಕ್ಬೋದು, ಯಾವುದೇ ತೊಂದರೆ ಇಲ್ಲ. ಇವರ ಕೃಷಿ ತೋಟವು ತುಂಬ ಏರು ತಗ್ಗಿನ ಜಾಗ. ಕೃಷಿಕರೇ ಒಂದು ಕಂಡು ಹಿಡಿದಿದ್ದಾರೆ, ಡೆವಲಪ್ ಮಾಡಿದ್ದಾರೆ ಅಂತ ಹೇಳಿದರೆ ಕೃಷಿಕರಿಗೆ ಯಾವುದು ಬೇಕು, ಯಾವ ತೊಂದರೆಗಳಿವೆ ಅದೆಲ್ಲವೂ ನಿಮಗೆ ಗೊತ್ತಿರ್ತದೆ. ಹಾಗಾಗಿ ಅವರು ಕಂಡು ಹಿಡಿದ, ಅವರು ಡೆವಲಪ್ ಮಾಡಿದ ಈ ಮೆಷಿನರೀಸ್ ಎಲ್ಲ ಖಂಡಿತವಾಗಿ ಎಲ್ಲ ಕೃಷಿಕರಿಗೂ ಉಪಯೋಗ ಆಗ್ತದೆ. ಕೃಷಿಕರಿಗೆ ತೋಟದಲ್ಲಿ ಭಾರ ತಗ ಆಚೆ ಈಚೆ ತಗೊಂಡು ಹೋಗುದು ಇದ್ದೇ ಇರ್ತದೆ. ಗೊಬ್ಬರ ತಗೊಂಡು ಹೋಗುವಂಥದ್ದು, ಅಡಿಕೆ ಕೊಯ್ಲಾದ ನಂತರ ಅಡಿಕೆ ತಗೊಂಡು ಬರುವಂಥದ್ದು, ತೆಂಗಿನಕಾಯಿ ತಗೊಂಡು ಬರುವಂಥದ್ದು, ಹಾಗೆ ಎಲ್ಲ ಅವಶ್ಯಕತೆಗಳಿಗೂ ಈ ರೀತಿಯ ಕಾರ್ಟ್ ಬೇಕೇ ಬೇಕು, moto cart ಬೇಕು. ಇದು cubcart. ಇದರ ವಿಶೇಷತೆ ನೋಡಿ ವಿಡಿಯೋದಲ್ಲಿ ಹೇಳಿದ್ದೇನೆ. ಈಗ ಗೊಬ್ಬರ ತಗೊಂಡು ಹೋಗೋದಿದ್ರೆ ಇದು ಎಲ್ಲ ಜಾಗದಲ್ಲಿ ಕ್ಲೋಸ್ ಆಗಿರಬೇಕಾಗ್ತದೆ, ಇಲ್ಲದಿದ್ರೆ ಬೀಳುವ ಚಾನ್ಸ್ ಇದೆ ಈ ತರದ ಗೋಣಿಗಳು.
ಹೌದು,
ಈಗ ನಾವು ಇದನ್ನು ಓಪನ್ ಮಾಡ್ಲಿಕ್ಕೆ ಆಗ್ತದಾ?
ಆಗ್ತದೆ.
ಈಗ ತೆಂಗಿನಕಾಯಿ ಅಥವಾ ಅಡಿಕೆ ತಗೊಂಡು ಹೋಗುದಿದ್ರೆ ನಾವು ಓಪನ್ ಮಾಡಿಟ್ರೆ ಸ್ವಲ್ಪ ಹೆಚ್ಚು ನಿಲ್ತದೆ ಇದರೊಳಗೆ.
ಇದು ಹೌದು ಹೌದು, ಇದನ್ನು ತೆಗೆದ್ರೆ ಆಯಿತು.
ಹಾ, ಇದು ಎಲ್ಲ ಸೈಡ್ ತೆಗಿಲಿಕ್ಕೆ ಬರ್ತದೆ.
ಇವೆರಡನ್ನು ತೆಗೆದ್ರೆ ತೆಗೆದ್ರೆ ತೆಗಿಲಿಕ್ಕೆ ಬರುತ್ತೆ, ತೆಗಿಲಿಕ್ಕೆ ಹೌದು ಹೌದು ಹೌದು.
ಈ ಜಾಗದಲ್ಲಿ ಇದನ್ನು ಓಪನ್ ಮಾಡಿದರೆ ಆಯ್ತು ಅಷ್ಟೇ.
ಅನ್ಲೋಡ್ ಕೂಡ ಮಾಡ್ಬೋದು ಮಾಡ್ಬೋದು ಹೀಗೆ ಈ ಥರ.
ಅಲ್ಲಿ ನೋಡಿ, ಇದರಲ್ಲೇ ಮಾಡ್ಬೋದು ಹೀಗೆ. ಇದು ಎಷ್ಟು ಜಾಗ ಇದೆ ಇದರೊಳಗೆ
ಇದು ಎರಡು ಫೀಟು ನಾಲ್ಕು ಫೀಟು.
ಈಗ ಇರುವಂಥದ್ದು? ಓಪನ್
ಹೌದು, ಓಪನ್ ಮಾಡಿದಾಗ ಸಾಧಾರಣ ಒಂದೂವರೆ ಫೀಟ್, ಒಂದು ಒಂದೂವರೆ ಫೀಟ್, ಒಂದೂವರೆ ಫೀಟು.
ಪ್ಲಸ್ ಒಂದೂವರೆ ಫೀಟು ಸಿಗ್ತದಲ್ಲ ಎಲ್ಲ ಕಡೆಗೂ ಅಂದಾಜು ಸಿಗ್ಬೋದು.
ಹೌದು
ಈ ಕಬ್ ಕಾರ್ಟಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಇಷ್ಟು ಕಡಿಮೆ ರೇಟಿಗೆ ಫಾರ್ವರ್ಡ್ ಮತ್ತು ರಿವರ್ಸ್ ಇರುವಂಥ moto cart ಯಾವುದು ಬರುವುದಿಲ್ಲ.
ಹೌದು, ಇಲ್ಲ, ಸಣ್ಣ ಮಟ್ಟಿನಲ್ಲಿ ಇಲ್ಲ, ದೊಡ್ಡ ದೊಡ್ಡದಲ್ಲಿದೆ.
ಹೌದು ಹೌದು,
ಸಣ್ಣದಲ್ಲಿ ನಮ್ಮ ಕೈ ರೈತರಿಗೆ ಎಟಕುವಂಥ ಇದರಲ್ಲಿ ಭಾಳ
ಆದರೂ ಈ ಕೆಪಾಸಿಟಿಗೆ ಈ ರೇಟಿಗೆ ಕೊಡ್ತಾ ಇರುವಂಥದ್ದು ವಿಶೇಷವೇ.
ಈ ರೇಟ್ ಭಾಳ. ಹೌದು ಹೌದು ಹೌದು,
ಇದು ಎಲ್ಲಿ ಸಿಗ್ತದೆ ಮತ್ತೆ ಯಾವ ರೇಟ್ ಅಂತ ಹೇಳಿಕೊಂಡು ನಾನು ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ ಹಾಕ್ತೇನೆ, ನಿಮ್ಮ ನಂಬರ್ ಹಾಕಿರ್ತೇನೆ, ಕೃಷಿಕರು ಮಾಹಿತಿ ಪಡೆದುಕೊಳ್ಬೋದು.
ಸರಿ, ಓಕೆ.
ಕೃಷಿಕರಿಗೆ ಉಪಯೋಗವಾಗುವಂಥ ಒಂದು ಒಳ್ಳೆಯ ಮೆಷಿನರೀಸ್ ಕಂಡು ಹಿಡಿದಿದ್ದೀರಿ ಸರ್, ಪರಿಚಯಿಸಿದ್ದೀರಿ, ಈ ರೀತಿಯ ಮಾಹಿತಿ ಕೂಡ ಕೊಟ್ಟಿದ್ದೀರಿ, ತುಂಬ ಖುಷಿ ಆಯಿತು, ಧನ್ಯವಾದಗಳು. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.